ಬೆಳಗಾವಿ ನಗರ ವೇಗವಾಗಿ ಬೆಳೆಯುತ್ತಿದೆ. ಸಂಚಾರ ಸಮಸ್ಯೆ ಇದ್ದ ಕಡೆಗಳಲ್ಲಿ ಶಾಶ್ವತ ಪರಿಹಾರ ಕಲ್ಪಿಸಲು ಪಾಲಿಕೆಯಿಂದ ಪಾರ್ಕಿಂಗ್ ಜಾಗ ಗುರುತಿಸಿ ವ್ಯವಸ್ಥೆ ಕಲ್ಪಿಸಬೇಕು ಹಾಗೂ ಬೀದಿ ಬದಿ ವ್ಯಾಪಾರಿಗಳಿಗೂ ಜಾಗದ ವ್ಯವಸ್ಥೆ ಮಾಡಲು ಪಾಲಿಕೆ ವ್ಯವಸ್ಥೆ ಕಲ್ಪಿಸಲು ಯೋಜನೆ ರೂಪಿಸಲಾಗುವುದು ಎಂದು ಮೇಯರ್ Mangesh Pawar ಸೂಚಿಸಿದರು. ಬುಧವಾರ ಬೆಳಗಾವಿಯ ಮಹಾನಗರ ಪಾಲಿಕೆಯ ಕೌನ್ಸಿಲ್ ಸಭಾಂಗಣದಲ್ಲಿ ಸಾಮಾನ್ಯ ಸಭೆಯಲ್ಲಿ ಮಾತನಾಡಿದರು. ನಗರದಲ್ಲಿ ಸಂಚಾರ ಸಮಸ್ಯೆಯ ಬಗ್ಗೆ ಪಾಲಿಕೆ ಸದಸ್ಯರು ಚರ್ಚೆ ನಡೆಸಿದ್ದಾರೆ. ಮಾರುಕಟ್ಟೆ ಪ್ರದೇಶದಲ್ಲಿ ವಾಹನ ಸಂಚಾರ ಸಮಸ್ಯೆ ತಗ್ಗಿಸಲು ಪಾರ್ಕಿಂಗ್ಗೆ ಸಂಚಾರ ಪೊಲೀಸರೊಂದಿಗೆ ಪರ್ಯಾಯ ಜಾಗ ಗುರುತಿಸಲಾಗುವುದು. ಅದೇ ರೀತಿ ಬೀದಿ ಬದಿ ವ್ಯಾಪಾರಿಗಳಿಗೂ ಜಾಗದ ವ್ಯವಸ್ಥೆ ಮಾಡಲು ನಿರ್ಧಾರ ಮಾಡಲಾಗುವುದು ಎಂದರು.
ಐಡಿಯಾ ಅಂದ್ರೆ ಏನು, ನಿಮ್ಮ ರಾಮಲಿಂಗಿನ ರಸ್ತೆ ಮಾಡಿರಿ, ಟ್ರಾಫಿಕ್ ಸಲುವಾಗಲ್ಲ, ಪಾರ್ಕಿಂಗ್ ಸಲುವಾಗಿ ಮಾಡಿರಿ ಅಂತ ನಿಮ್ಗೆ ಹೇಳ್ತೇವೆ ಮೇಡಮ್. ಅದ ನೋಡ್ಬೇಕು, ಯಾಕಂದ್ರೆ ನಾವು ಪದೇ ಪದೇ ನೋಡ್ತೇವೆ. ನಾವು ಅಲ್ಲಿಂದ ಬರ್ತೇವೆ ಕೆಲವು ಟೈಮ್ಗೆ. ಈಗ ಬೋತ್ ಸೈಡ್ ಇವ್ರು ಹೇಳಿದಾಗ ಬೋತ್ ಸೈಡ್ ಪಾರ್ಕಿಂಗ್ ಇರ್ತೈತಿ. ಒಂದ್ರ ಏನ್ ಕೆಲಸ ಮಾಡ್ರಿ, ಅಲ್ಲಿ ಪಾರ್ಕಿಂಗ್ ಮಾಡೋದಿದ್ರೆ ಪೇ ಪಾರ್ಕಿಂಗ್ ಮಾಡ್ಬಿಡ್ರಿ. ಅಂದ್ರೆ ಆದಾಯ ಬರ್ಲಿ. ಅಲ್ಲಿ ಯಾರು ಹತ್ತಲ್ಲ ಗಾಡಿ, ಆದ್ರೆ ಪೇ ಪಾರ್ಕಿಂಗ್ ಪೇ ಮಾಡ್ರಿ. एक काम करूया, दोन आमचे झाले तर एक यांना पण देऊयाच्या, नंतर तुम्ही घ्या. नंतर इम्पॉर्टंट आहे. नको नको, 2 मिनिटं. विरोधी पक्ष आहे, विरोध.
ಪಾಲಿಕೆ ಬಿಜೆಪಿ ಸದಸ್ಯ Sandeep Jiragihal ಮಾತನಾಡಿ, ನಗರದಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲದೆ ಕಾರ್, ಬೈಕ್ ಬೇಕಾಬಿಟ್ಟಿಯಾಗಿ ರಸ್ತೆಯ ಮೇಲೆ ಪಾರ್ಕಿಂಗ್ ಮಾಡ್ತಾರೆ. ಇದರಿಂದ ಸಂಚಾರ ದಟ್ಟಣೆ ಹೆಚ್ಚಾಗ್ತಿದೆ. ಇದಕ್ಕೆ ಕಡಿವಾಣ ಹಾಕಬೇಕು ಎಂದು ಆಗ್ರಹಿಸಿದರು.
ನಾವು ರೆಡಿ ಇದೆ ಪಾಪ್ಯುಲೇಷನ್ ಕೋಪ್ ಅಪ್ ಮಾಡಿ, because urbanization is growing very fast. ನಾವು ಯಾರು ಇಮ್ಯಾಜಿನ್ ಮಾಡ್ಲಿಕ್ಕೆ ಆಗೋದಿಲ್ಲ. ಇದೇ ರೀತಿಯಿಂದ ಬೆಂಗಳೂರಲ್ಲಿ ನೀವು ನೋಡಬಹುದು ಎಷ್ಟು ಟ್ರಾಫಿಕ್ ಪ್ರಾಬ್ಲಮ್ ಆಗ್ಲಿಕ್ಕೆ. ಸೊ ತಮ್ಮಲ್ಲಿ ಏನ್ ವಿನಂತಿ ಮಾಡ್ಕೋತೇನೆ ಅಂತಂದ್ರೆ, ನಾನು ಇವು ಅನ್ರೆಗ್ಯುಲೇಟೆಡ್ ಪಾರ್ಕಿಂಗ್ ಸ್ಪೇಸ್ ಈಗ ಕೆಲವೊಂದು ಫುಟ್ಪಾತ್ ಮೇಲೆ ನೋಡ್ಬೇಕು. ನಮ್ಮಲ್ಲಿ ಅಂತೂ ಫುಟ್ಪಾತ್ ಅಂದ್ರೆ ಅವ್ರು ಪ್ರೈವೇಟ್ ಗಾರ್ಡನ್ ಅಂತ ಕನ್ವರ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಪ್ರೈವೇಟ್ ಗಾರ್ಡನ್ ಆಗಿಬಿಟ್ಟಿದೆ. ಅದಕ್ಕೆ ಲಾನ್ ಮಾಡ್ತಾರೋ, ಅಲ್ಲಿ ಏನ್ ಯಾರು ನಿರ್ಧಾರಲಿಕ್ಕೆ ಬರೋದಿಲ್ಲ, ಏನಿಲ್ಲ. ಗಿಡಗಳು ಹಚ್ಚಿ ಪೂರಾ ಎನ್ಕ್ರೋಚ್ಮೆಂಟ್ ಮಾಡಿದ್ದಾರೆ. ಬಹಳಷ್ಟು ಬಾರಿ ನಾ ಅಧಿಕಾರಿ ಗಮನಕ್ಕೆ ಇದನ್ನೆಲ್ಲ ವಿಷಯಗಳು ತಗೊಂಡ್ಬಂದೆ. ಬಟ್ ಅವರು ಅಂದ್ರು ಮೇ ಬಿ ಯಾರೋ ಪ್ರೆಷರ್ ಮಾಡಿರ್ಬೇಕು ಏನಾದ್ರು ಹಂಗ. ಬಟ್ ಎಷ್ಟೋ ತನಕ ನಾವು ಪಾದಚಾರಿ ಫಸ್ಟ್ ರೋಡ್ ಮ್ಯಾಗ ಹಾಕಿರೋದು ಪಾದ.
ಎಐಎಂಐಎಂ ಸದಸ್ಯ ಶಾಹೀನ್ ಖಾನ್ ಪಠಾಣ್ ಮಾತನಾಡಿ, ನಗರದ ಪ್ರತಿಷ್ಠಿತ ಆಸ್ಪತ್ರೆ ಹಾಗೂ ಖಾಸಗಿ ಶಾಲಾ ಕಾಲೇಜಿನ ರಸ್ತೆಯ ಮುಂಭಾಗದಲ್ಲಿ ಅವರ ಸಿಬ್ಬಂದಿಗಳ ಪಾರ್ಕಿಂಗ್ ಮಾಡಿ ಜನರಿಗೆ ತೊಂದರೆ ಮಾಡ್ತಿದ್ದಾರೆ. ರಸ್ತೆ ಮೇಲೆ ಪಾರ್ಕಿಂಗ್ ಮಾಡುವ ಸಂಸ್ಥೆಗಳ ಮೇಲೆ ಸಂಚಾರ ಪೊಲೀಸರು ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು.
ಅಲ್ಲಿ ಅವರು ಅಂಗಡಿದವರು, ಶಾಪ್, ಬ್ಯಾಂಕ್ದವ್ರು, ಕರ್ಮಚಾರರು ಬೆಳಗ್ಗೆ 8 ಗಂಟೆ ಬಂದು ಅಲ್ಲಿ ಗಾಡಿ ಪಾರ್ಕಿಂಗ್ ಮಾಡಿ ಹೋಗ್ತಾರೆ. ಸಂಜೆ 8 ಗಂಟೆಗೆ.
ತಗೊಂಡ್ ಹೋಗ್ತಾರೆ. 12 to 14 14 hours ಅಲ್ಲಿ ಕಾರ್ ಪಾರ್ಕಿಂಗ್ ಇರುತ್ತೆ. ಅದು ಯಾರ ಜಾಗ ಹೋಗಿದೆ ಅವ್ರಿಗೇನು ಅಲ್ಲಿ ಲಾಭ ಆಗ್ತಾ ಇಲ್ಲ. ಅವ್ರು ಯಾರು ಬಿಸ್ನೆಸ್ ಮಾಡ್ತಾ ಇದ್ದಾರೆ ಅವ್ರಿಗೂ ತೊಂದರೆ ಆಗ್ತಾ ಇದೆ. ಮತ್ತೆ ಪೊಲೀಸ್ ಡಿಪಾರ್ಟ್ಮೆಂಟ್ ನಮ್ಗೆ ವಿನಂತಿ ಇದೆ, ಬಹಳ ಸಲ ನಾವು ಹೇಳ್ತೀವಿ ಇದ್ರ ಬಗ್ಗೆ. ಆ ರಾಮಲಿಂಗದಲ್ಲಿ ಎತ್ತಿಮುಟ್ಟು ಹೆಣ್ಣು ಕಲಾನಿ ಚೌಕ್ ಏನು 60 ಫುಟ್ ರೋಡ್ ಮಾಡಿದ್ದೀರಾ, ಆ ರೋಡ್ ಏನು ಉಪಯೋಗ ಆಗ್ತಾ ಇದೆ?
ಎಲ್ಲಿದೆ ಹೇಳ್ತಾನವ? ಅಲ್ಲಿ ಈ ತಿಳಿದಾನಲ್ಲ.
ಪಾರ್ಕಿಂಗ್ ಬಿಟ್ಟು ಶಹರ ವಿಸ್ತಾರ ಸಂಬಂಧ ರೋಡ್ ವೈಂಡಿಂಗ್ ಮಾಡಿದ್ದೀರಾ, ಆ ರೋಡ್ ವೈಂಡಿಂಗ್ ಮಾಡಿ ಏನ್ ಟ್ರಾಫಿಕ್ ಇದು ಏನ್ ಸಮಸ್ಯೆ ಮುಟ್ಟಿಲ್ಲ.
ರಾಘವೇಂದ್ರ ಗುಡಿ. ಹ್ಮ್.
ಯಾಕಂದ್ರೆ ನ್ಯೂಕ್ಲಿಯಸ್ ಮಾಲ್ ದಿಂದ ಅನ್ಸೂರ್ನಲ್ಲಿ ಕಾರ್ನರ್ ಪಾರ್ಕಿಂಗ್ ಯಾವಾಗ್ಲೂ ರೋಡ್ ಟ್ರಾಫಿಕ್ ಜಾಮ್ ಇರುತ್ತೆ.
ಅಲ್ಲಿ ಅಲ್ಲ.
ಸಂಚಾರ ಎಸಿಪಿ ಶಿವಾಜಿ ನಿಕಮ್ ಮಾತನಾಡಿ, ಬೆಳಗಾವಿ ನಗರದಲ್ಲಿ ಫುಟ್ಪಾತ್ ಅತಿಕ್ರಮಣ ಮಾಡಿಕೊಂಡ ಮಳಿಗೆಯನ್ನ ತೆರವು ಮಾಡಿಕೊಂಡು ಬರಲಾಗ್ತಿದೆ. ಫುಟ್ಪಾತ್ನಲ್ಲಿ ಗುಂಡಿ ಬಿದ್ದ ಕಡೆಗಳಲ್ಲಿ ಪಾಲಿಕೆ ಸದಸ್ಯರನ್ನ ಕರೆದುಕೊಂಡು ಹೋಗಿ ಪರಿಶೀಲನೆ ಮಾಡಲಾಗಿದೆ. ಅದನ್ನ ಮುಚ್ಚುವ ಕೆಲಸ ಪಾಲಿಕೆಯವರು ಮಾಡಬೇಕು. ಇದನ್ನ ಮಾಡಿದ್ರೆ ಸುಗಮ ಸಂಚಾರ ಮಾಡಲು ಹಾಗೂ ಸಾರ್ವಜನಿಕರ ವಾಹನ ಪಾರ್ಕಿಂಗ್ ಮಾಡಲು ಸುಗಮವಾಗ್ತದೆ ಎಂದರು.
ಅಷ್ಟು ನಾವು ಬಗೆಹರಿಸೋಕೆ ಪ್ರಯತ್ನ ಮಾಡಿದ್ವಿ. ಟ್ರಾಫಿಕ್ ಪೊಲೀಸ್ದು ನಮ್ಮದು ವಿಚಾರ ಯಾರ್ದು ಪ್ರಾಣ ಹಾನಿ ಆಗಬಾರ್ದು, ಯಾರಿಗೂ ಸಮಸ್ಯೆ ಆಗಬಾರ್ದು, ಅದು ವಿಚಾರ ಇರ್ತದೆ. ಆ ನಿಟ್ಟಿನಲ್ಲಿ ನಾವು ಕ್ರಮ ಕೈಗೊಳ್ತಾ ಇದ್ದೀವಿ. ಆಮೇಲೆ ಫುಟ್ಪಾತ್ ತೆರವುಗೊಳಿಸ್ತಕ್ಕಂಥ ಕೆಲಸ ನಾವು ಬಂದಾಗಿನಿಂದ ನಮಗೆ ಬೇರೆ ಬಂದೋಬಸ್ತಿ ಅದು ಇದು ಇಲ್ದಾಗ ನಾವು ಕಂಟಿನ್ಯೂ ಮಾಡಿದ್ದೀವಿ. ಆಮೇಲೆ ಟ್ರಾಫಿಕ್ ಮೇಲೆ ಅವರು ಜಿರ್ಗಾಳವ್ರು ಅಂದರು ಪಾರ್ಕಿಂಗ್ ವ್ಯವಸ್ಥೆ, ಈ ಟ್ರಾಫಿಕಲ್ಲಿ ಏನು ಫುಟ್ಪಾತ್ ಇರ್ತದೆ, ಫುಟ್ಪಾತ್ ಪೆಡಿಸ್ಟ್ರಿಯನಿಗೆ ಮಾತ್ರ ಯೂಸ್ ಆಗ್ಬೇಕು. ನಾವು ಅಕಸ್ಮಾತ್ ಅದನ್ನು ಎನ್ಕ್ರೋಚ್ ಮಾಡಿದ್ರೆ ಅದು ಏನಾಗುತ್ತೆ, ಈ ವೆಹಿಕಲ್ಲು ಅದೇ ರೂಟಲ್ಲಿ ನಡ್ಕೊಂತ ಹೋಗೋರು ಅದೇ ರೂಟಲ್ಲಿ ಆದರೆ ಸಮಸ್ಯೆ ಆಗ್ತವೆ, ಆಕ್ಸಿಡೆಂಟ್ಗಳು ಹೆಚ್ಚಾಕವು. ಆ ನಿಟ್ಟಿನಾಗ ಅದನ್ನು ತೆಗ್ಸೋಕೆ ಪ್ರಯತ್ನ ಮಾಡಾಕತ್ತೀವಿ. ಮತ್ತು ಈ ಹಿಂದಿನ ಮೀಟಿಂಗ್ ಒಳಗೆ ನಾವು ಎಲ್ಲ ಕೆಲವೊಂದು ಜನ ಸದಸ್ಯರಿದ್ದರು. ಅವತ್ತು ಈ ಕೈಪಲ್ಯ ಮಾರೋರಿಂದ ಏನು ಸಮಸ್ಯೆ ಆಗ್ತದೆ, ಅವ್ರಿಗೆ ಏನು ಮಾಡೋಣ, ಆಮೇಲೆ ಸರ್ ಹೇಳಿದ್ರೆ ಈಗ ಏನಂತ ಅವ್ರಿಗೆ ಗೆರೆ ಹಾಕ್ಕೊಡ್ಬೇಕು, ಆ ಗೆರೆ ಒಳಗೆ ಕೊಡ್ಬೇಕು ಅಂತಕ್ಕಂಥ ವಿಚಾರ ನಾನು ಹೇಳಿದ್ದೆ ಅವತ್ತು. ಅವ್ರು ಸರ್ ಅದನ್ನು ಹೇಳಿದ್ರು, ಮತ್ತೊಮ್ಮೆ ಈಗ ಹೇಳೋದಿಲ್ಲ ನಾನು. ಆಮೇಲೆ ಅದನ್ನು ನಾವು ಸಂಬಂಧಪಟ್ಟ ಇಲಾಖೆಗಳಿಗೆ ಸುಮಾರು ಒಂದು 2-3 ಟೈಮ್ಸ್ ವಿತ್ ಫೋಟೋ ಎಲ್ಲೆಲ್ಲಿ ಪಾಟ್ಹೋಲ್ಸ್ ಇದೆ, ಬಿದ್ದರೆ ಆಕ್ಸಿಡೆಂಟ್ ಆಗ್ಬೋದು, ಅವುಗಳನ್ನು ಮುಚ್ತಕ್ಕಂಥ ಕೆಲಸ ಮಾಡೋಕ್ಕೆ ನಾವು ವಿತ್ ಫೋಟೋ ಸಮೇತ 2-3 ಡೇಸ್ ಅಡ್ಡಾಡಿ PWD corporation ಮತ್ತು ಇನ್ನು ಕಂಟೋನ್ಮೆಂಟು ಸಂಬಂಧಪಟ್ಟ ಇಲಾಖೆಗಳಿಗೆಲ್ಲ ಅದನ್ನು ಮಾಹಿತಿ ಸಲ್ಲಿಸಿವಿ.
ಬೆಳಗಾವಿ ನಗರ ಸೇರಿ ಖಾನಾಪುರ ತಾಲೂಕಿನಲ್ಲಿ 14 ಲಕ್ಷ ವಾಹನಗಳ ಸಂಖ್ಯೆ ಇದೆ. ಬೇಸ್ಮೆಂಟ್ಗಳಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಬಿಟ್ಟು ವ್ಯಾಪಾರ ನಡೆಸುವ ಮಳಿಗೆಗಳಿಗೆ ಪೊಲೀಸ್ ಇಲಾಖೆಯಿಂದ ನೋಟಿಸ್ ನೀಡಲಾಗಿದೆ. ನಗರದ ಭರತೀಶ್ ಹಾಗೂ ಸಂಗೊಳ್ಳಿ ರಾಯಣ್ಣ ಕಾಲೇಜು ಹೊರತುಪಡಿಸಿ ಯಾವ ಕಾಲೇಜುಗಳು ಪಾರ್ಕಿಂಗ್ ವ್ಯವಸ್ಥೆ ಕಲ್ಪಿಸಿಲ್ಲ ಎಂದರು. ಬೆಳಗಾವಿ ನಗರದಲ್ಲಿ ಫ್ಲೈಓವರ್ ರಸ್ತೆ ನಿರ್ಮಾಣವಾಗುತ್ತಿದೆ. ಅದಕ್ಕೆ ಆಗ ನಗರದಲ್ಲಿ ಸಂಚಾರ ಸಮಸ್ಯೆಯಾಗಬಹುದು.
ಅದಕ್ಕೂ ಮುಂಚೆ ಪಾಲಿಕೆ ಹಾಗೂ ಪೊಲೀಸ್ ಇಲಾಖೆಯೊಂದಿಗೆ ಸಭೆ ನಡೆಸಿ ಬಗೆಹರಿಸುವ ಪ್ರಯತ್ನ ಮಾಡೋಣ ಎಂದರು. ಬಾಕ್ಸ್ ತಿನಿಸು ಕಟ್ಟೆ ಆರಂಭಿಸಿ. ಪಾಲಿಕೆ ಸದಸ್ಯೆ ರೇಷ್ಮಾ ಬೈರಕಾದರ ಮಾತನಾಡಿ, ಕಿಲ್ಲಾಕೋಟೆಯ ಕೆರೆಯಲ್ಲಿ ತಿನಿಸುಕಟ್ಟೆ ಆರಂಭಿಸಿ ಪಾಲಿಕೆಯ ಆದಾಯ ವೃದ್ಧಿಯಾಗಲು ಕ್ರಮ ಕೈಗೊಳ್ಳಬೇಕು ಎಂದರು. ಮೇಯರ್ Mangesh Pawar ಮಾತನಾಡಿ, ಬೆಳಗಾವಿಯ ಕಿಲ್ಲಾಕೋಟೆಯ ಕೆರೆಯ ಪಕ್ಕ ಸಾಕಷ್ಟು ಪಾಲಿಕೆಯ ಜಾಗ ಇದೆ. ಅಲ್ಲಿ ತಿನಿಸುಕಟ್ಟೆ ನಿರ್ಮಾಣ ಮಾಡಿ ಪಾಲಿಕೆಯ ಆದಾಯ ವೃದ್ಧಿ ಮಾಡಿಕೊಳ್ಳಲು ಯೋಜನೆ ರೂಪಿಸುವ ಬಗ್ಗೆ ಮುಂದಿನ ದಿನಗಳಲ್ಲಿ ನಿರ್ಧಾರ ಮಾಡಲಾಗುವುದು ಎಂದರು. ಪಾಲಿಕೆಯ ಆಯುಕ್ತೆ ಶುಭಾ ಬಿ ಮಾತನಾಡಿ, ಅಮೃತ ಯೋಜನೆಯಲ್ಲಿ 8 ಕೋಟಿ ರೂಪಾಯಿ ಅನುದಾನದಲ್ಲಿ ನಾಲಾ ದುರಸ್ತಿ ಕಾಮಗಾರಿಯನ್ನ ಕೈಗೆತ್ತಿಕೊಳ್ಳಲಾಗಿದೆ. ಕೆರೆ ಸಂರಕ್ಷಣೆಗೆ ಮಾತ್ರ ಪಾಲಿಕೆಯಿಂದ ಮಾಡಲಾಗಿದೆ. ಈಗಾಗಲೇ 4 ಮಳಿಗೆ ನಿರ್ಮಾಣ ಮಾಡಲಾಗಿದೆ. ಟೆಂಡರ್ ಪ್ರಕ್ರಿಯೆಯೂ ಆರಂಭವಾಗಿದೆ. ಪ್ರತಿ ಶನಿವಾರ ಹಾಗೂ ಭಾನುವಾರ ರಸಮಂಜರಿ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡಲು ಯೋಜನೆ ರೂಪಿಸಲಾಗಿದೆ ಎಂದರು. ಇದು ಲೋಕೋಪಯೋಗಿ ಇಲಾಖೆಯ ಅನುಮತಿ ಪಡೆಯಬೇಕಾಗ್ತದೆ. ಇದಕ್ಕೂ ಮುನ್ನ 200ಕ್ಕೂ ಅಧಿಕ ಕೋಟಿ ರೂಪಾಯಿ ವ್ಯವಹಾರದ ವಿಷಯದಲ್ಲಿ ಪಾಲಿಕೆ ನಾಮನಿರ್ದೇಶಿತ ಸದಸ್ಯರಿಗೆ ಸಭೆಯಲ್ಲಿ ಮಾತನಾಡುವ ಬಗ್ಗೆ ಪ್ರಸ್ತಾಪಿಸಿದ ಹಿನ್ನೆಲೆಯಲ್ಲಿ ಪಾಲಿಕೆ ಆಡಳಿತ ಪಕ್ಷದ ನಾಯಕ ಹನುಮಂತ ಕೊಂಗಾಲಿ, ಬಿಜೆಪಿ ಸದಸ್ಯ ರವಿ ಧೋತ್ರೆ ನಡುವೆ ಮಾತಿನ ಚಕಮಕಿ ನಡೆಯಿತು.
साहेब, इथं एमएचा कोण नाही. आम्ही आमच्या हक्काने विचारतो तुम्हाला. इथं आम्हाला जनतेनं पाठवलेलं आहे. हे कोण विचारणार आम्हाला? हे कोण विचारणार आम्हाला? कोण विचारणार? संबंध काय यांचा विचारायचा? महापौर आम्ही प्रश्न विचारतो, याचा संबंध काय? काय संबंध याचा? हा, तुम्ही कशाला विचारला? जनतेने दिली आम्हाला, आम्हाला जनतेने निवडून दिले. मग कोण आहे विचारणार? विचारणार कोण?
ಬೆಳಗಾವಿಯ ಮಹಾನಗರ ಪಾಲಿಕೆಯಲ್ಲಿ ಎಂಇಎಸ್ ಸದಸ್ಯರ ಮಾತು ಕೇಳಿ ಆಡಳಿತ ಮಾಡಲು ಸಾಧ್ಯವಿಲ್ಲ ಎಂದು ಬಿಜೆಪಿ ಸದಸ್ಯ ರವಿ ಧೋತ್ರೆ ವಿರುದ್ಧ ಎಂಇಎಸ್ ಸದಸ್ಯರು ಮುಗಿಬಿದ್ದ ಘಟನೆ ಬುಧವಾರ ನಡೆದಿದೆ. ಬೆಳಗಾವಿ ಮಹಾನಗರ ಪಾಲಿಕೆ ಕೌನ್ಸಿಲ್ ಸಭಾಂಗಣದಲ್ಲಿ ಕರೆಯಲಾದ ಸಾಮಾನ್ಯ ಸಭೆಯಲ್ಲಿ ಬಿಜೆಪಿ ಸದಸ್ಯರು ಹಾಗೂ ಎಂಇಎಸ್ ಸದಸ್ಯರ ನಡುವೆ ಮಾತಿನ ಚಕಮಕಿ ನಡೆಯಿತು. ಬಿಜೆಪಿ ಸದಸ್ಯ ರವಿ ಧೋತ್ರೆ ಸಭೆಯಲ್ಲಿ ಎಂಇಎಸ್ ಸದಸ್ಯರ ಮಾತಿಗೆ ಯಾವುದೇ ಬೆಲೆ ಇಲ್ಲ ಎನ್ನುತ್ತಿದ್ದಂತೆ ಎಂಇಎಸ್ ಸದಸ್ಯ ರವಿ ಸಾಳುಂಕೆ ಆಕ್ಷೇಪ ವ್ಯಕ್ತಪಡಿಸಿ ಜಟಾಪಟಿ ನಡೆಸಿದರು. Vinod Kolkar, KNN news, Belagavi.